ಹಿಂದೂ ಪರಿಷತ್ ಕರ್ನಾಟಕ ದಕ್ಷಿಣ ಕಡೆಯಿಂದ ಏನು ಇವತ್ತು ಮನವಿಯನ್ನು ಸಲ್ಲಿಸಿದ್ದಾರೆ, ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ಕೊಡ್ಬೇಕಂತ ಕೋರಿ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಇದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸ್ಕೊಡೋಕ್ಕೆ ಬಯಸ್ತೀನಿ ಅಂತ ಹೇಳಿ ಮಾತು.
ಸರ್, ಹಾಗೆ ಡಿ ಸಿ ಅವರು ಕೂಡ ಇವತ್ತು ಎಲೆಕ್ಷನ್ ಇರೋದ್ರಿಂದ ಆ, ಎಲ್ಲ ಕಡೆ ರೌಂಡ್ಸ್ ಇದ್ದಾರೆ.
ಹೌದು,
ಹಾಗೆ ಆ, ಬಂದು ಹೋಗಿದ್ದಾರೆ ಸರ್ ಆಲ್ರೆಡಿ? ಈಗ
ಜಿಲ್ಲಾಧಿಕಾರಿ ಬರ್ತಾರೆ, ಇನ್ನೂ ಬಂದಿಲ್ಲ, ಅವರು ಅಲ್ಲಿ ಕೌಂಟಿಂಗ್ ಪ್ಲೇಸಲ್ಲಿ ಇದ್ದಾರೆ.
ಬರ್ತಾರೆ, ಇನ್ನೂ ಬಂದು ಹೋಗಿದ್ದಾರಾ? ಇನ್ನೂ ಬಂದಿಲ್ಲ. ಓಕೆ ಓಕೆ ಯಾಕೆಂದರೆ ಇಲ್ಲಿ ತಮ್ಸ್ಕೊಟ್ಬಿಟ್ಟು ತಾನೇ ಹೋಗ್ಬೇಕಾಗತ್ತೆ. ಹಾಂ, ಹಾಗಾಗಿ ತಮ್ಮ ಪರಿಚಯ?
ನಾನು ಪ್ರೋಟೋಕಾಲ್ ಟಾಸ್ಕರ್ ಶಿವಪ್ರಸಾದ್.
ಓಕೆ ಸರ್, ಈ ಮನವಿ ಪತ್ರ ಕೊಟ್ಟಿದ್ದಾರೆ ತಾವು, ಅದಕ್ಕೆ ಜವಾಬ್ದಾರಿ ಏನು ಉತ್ತರಗಳು ಕೊಡ್ಬೋದು ಸರ್ ಹಾಗಾದ್ರೆ?
ಅದೇ ಈಗ ಏನು ರಾಜ್ಯಪಾಲರಿಗೆ ಮನವಿ ಪತ್ರ ಏನು ಕೊಟ್ಟಿದ್ದಾರೆ, ಆ ರಾಜ್ಯಪಾಲರಿಗೆ ಮೊನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ತಮ್ಮ ಏನು ಹಕ್ಕೊತ್ತಾಯಗಳಿದೆ ಅದನ್ನು ಕಳಿಸ್ಕೊಡೋಕ್ಕೆ ನಾನು ವಿತಿನ್ ಟೂ ಟೂ ತ್ರೀ ಡೇಸಲ್ಲಿ ಹೋಗ್ಬೋದು,
ಎಷ್ಟು ದಿನ ತಲುಪ್ಬೋದು ಸರ್ ಅದನ್ನು? ಓಕೆ, ರಾಜ್ಯ ಸರ್ಕಾರಕ್ಕೆ ಅದು ಸಂಬಂಧಪಟ್ಟಂಥ ಇಲಾಖೆಗೆ ಮತ್ತು ಅಧಿಕಾರಿಗಳಿಗೆ ತಾವೆಲ್ಲ ಅದನ್ನು ಜೆರಾಕ್ಸ್ ಮಾಡಿ ಕೂಡ ಒಂದು ಕಾಪಿ ಕೊಡುವಂಥ ಕೆಲಸ ಆಗುತ್ತೆ.
ಕಳಿಸ್ಕೊಡ್ತೀನಿ. ಖಂಡಿತ ರವಾನಿಸಿ ಇದನ್ನ ಏನು ಮನವಿ ಕೊಟ್ಟಿದೆ ಯಥಾವತ್ತಾಗಿ ನಿಮ್ಮ ಮನವಿನ ಯಥಾವತ್ತಾಗಿ ಸಂಬಂಧಪಟ್ಟಂಥ ರಾಜ್ಯಪಾಲರಿಗಾಗಿರ್ಬೋದು, ಇಲಾಖೆಗಳಿಗಾಗಿರ್ಬೋದು ಕಳಿಸ್ಕೊಡ್ತೀನಿ.
Okay, thank you.
ಬಿದ್ರೆ ಅವ್ರ ಮಕ್ಕಳಿಗೆ ಬಿದ್ದು ಅಲ್ಲೆಲ್ಲ ಉದುರೋಗೋದು. ನಾನು ಹಿಡ್ಕೊಂಬಿಟ್ರು.
ಮಾದೇವಪ್ಪನವರು ಬನ್ನಿ, ಇವ್ರು ಹೊರಡ್ತಾರೆ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಪ್ರಭು ಶ್ರೀರಾಮಚಂದ್ರ ಭಗವಾನ್ ಕಿ, ಪ್ರಭು ಶ್ರೀರಾಮಚಂದ್ರ ಭಗವಾನ್ ಕಿ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ಇವತ್ತು ಡಿ ಸಿ ಆಫೀಸು ಒಂದು ಮನವಿ ಪತ್ರ ಕೂಡ ಕೊಟ್ಟಿದ್ದೀರಾ, ಯಾವ ವಿಚಾರವಾಗಿ ಕೊಟ್ರಿ?
ಇಂದಿನ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸಿ ಒಂದು ತುಗುಲಕ್ಕ ದರ್ಬಾರನ್ನ ನಡೆಸ್ತಾ ಇದೆ. ಏನು ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರ ಒಂದು ಏಜೆಂಟ್ರಂಗೆ ಅವರ ಕಾಲ ಬುಡದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ತಗೊಂಡೋಗಿ ಅವ್ರ ಕಾಲು ಬುಡಕ್ಕಾಕಿ ಅವರ ಹೇಳಿದಂತೆ ಅವರ ನಿರ್ದೇಶನದಂತೆ ರಾಜ್ಯ ಸರ್ಕಾರ ಕೆಲಸ ಮಾಡಿ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿ ಹಿಂದೂಗಳ ಸೇವಾ ಸಮಾಜ ಸೇವಕರನ್ನ, ಹಿಂದೂ ಸಮಾಜದ ಕೆಲಸ ಮಾಡುವಂಥ ಕಾರ್ಯಕರ್ತರ ಮೇಲೆ ಉದ್ದೇಶಪೂರ್ವಕವಾಗಿ ಅವರನ್ನ ಅಮಾನುಷವಾಗಿ ಅವರ ಮೇಲೆ ಕೇಸನ್ನ ಇಲ್ಲದ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಿ ಅವರನ್ನ ದಮನ ಮಾಡುವಂಥ, ಅವರ ಏನು ಹಕ್ಕಿಗೆ ಚ್ಯುತಿ ಮಾಡ್ತಕ್ಕಂಥ, ಅವರ ಧ್ವನಿಯನ್ನ ತಗ್ಗಿಸ್ತಕ್ಕಂಥ, ಕುಗ್ಗಿಸ್ತಕ್ಕಂಥ, ಅವರಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡಿ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಹಿಂದೂ ಸಮಾಜಕ್ಕೆ ಯಾವತ್ತು ಪೂರಕವಾದಂಥ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಈ ಸಂವಿಧಾನವನ್ನ ಈ ರಾಜ್ಯ ಸರ್ಕಾರ ದುರುಪಯೋಗ ಮಾಡ್ಕತ್ತೆ ಅಂತ ಇನ್ನೊಂದು ಕಡೆ ಹೇಳುತ್ತೆ. ಆದರೆ ಅವರೇ ದುರುಪಯೋಗ ಮಾಡಿ ನಮ್ಮ ಹಿಂದೂ ಸಮಾಜವನ್ನ ದುರ್ಬಲ ಮಾಡ್ತಾ ಇದೆ. ಬಹುಸಂಖ್ಯಾತರಿರುವಂಥ ಈ ನಾಡಿನ ಒಂದು ಅಸಂಖ್ಯಾತ ಜನರನ್ನ ಜಾತಿ ಹೆಸರಿನಲ್ಲಿ ಒಡೆದು ಅವರನ್ನ ಧರ್ಮದ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ಒಡೆತಕ್ಕಂಥ ಇವತ್ತಿನ ಒಂದು ಕರ್ನಾಟಕದ ರಾಜ್ಯ ಸರ್ಕಾರ ಇವತ್ತು ಹಿಂದೂಗಳಿಗೆ ಅನ್ಯಾಯವನ್ನ ಎಸಗ್ತಾ ಇದೆ. ಮುಸಲ್ಮಾನರಿಗೆ ಮತ್ತೆ ಕ್ರೈಸ್ತರಿಗೆ ಅವರಿಗೆ ಒಂದು ರತ್ನಗಂಬಳಿಯನ್ನ ಹಾಸಿ ಸ್ವಾಗತ ಕೊಟ್ಟು ಅವ್ರು ಹೇಳದಂತೆ ಅವ್ರ ತಾಳಕ್ಕೆ ಕುಣಿಯುವಂತ ಸರ್ಕಾರ ಇವತ್ತು ನಮ್ಮ ಕರ್ನಾಟಕ ಸರ್ಕಾರದಲ್ಲಿದೆ. ಎಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ. ಅದ್ರ ಜೊತೆಯಲ್ಲಿ ಹಿಂದೂಗಳ ಒಂದು ಏನು ವಾಯ್ಸು, ಆ ಧ್ವನಿಯನ್ನ ಅಡಗಿಸುವಂತ, ಕುಗ್ಗಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಕಾನೂನನ್ನ ಅವರೇ ಉಲ್ಲಂಘನೆ ಮಾಡಿದ್ರು ಕೂಡ ಇವತ್ತು ಎಷ್ಟೋ ಹೆಣ್ಮಕ್ಕಳ ಅಪಹರಣ ಆಗ್ತಾ ಇದೆ. ಆದ್ರೆ ಅದ್ರ ಬಗ್ಗೆ ಯಾವ ಒಂದು ಸೂಕ್ತ ತನಿಖೆ ಆಗ್ತಾ ಇಲ್ಲ. ಹುಣಸೂರಿನಲ್ಲಿ ರತ್ನಪುರಿ ಜಾತ್ರೆಯಲ್ಲಿ ಒಂದು ಹುಡುಗನನ್ನ ಅಮಾನುಷವಾಗಿ ಅವರು ಲವ್ ಜಿಹಾದನ್ನ ಹೆಸರಿನಲ್ಲಿ ಅವರು ಕೊಲೆ ಮಾಡಿದ್ದಾರೆ. ಹಾಗೆ ನಮ್ಮ ಪಕ್ಕದ ಕೆ ಆರ್ ನಗರದಲ್ಲಿ ಒಂದು ಬಾಲೂರಿನಲ್ಲೂ ಒಂದು ಕೊಲೆ ಘಟನೆಯಾಗಿದೆ. ಇವೆಲ್ಲ ಘಟನೆಗಳನ್ನ ಅಲ್ಲಲ್ಲೇ ಫೈಲ್ನೇ ಕ್ಲೋಸ್ ಮಾಡುವಂತ, ಅದಕ್ಕೆ ಯಾವುದೇ ರೀತಿಯ ಮುಂದಕ್ಕೆ ಅದನ್ನ ಸರಿ ಮಾಡಿ ಕಾನೂನು ಆ ನ್ಯಾಯ.